ನಂದಿ ಗಿರಿಧಾಮದಲ್ಲಿ ಸಚಿವ ಸಂಪುಟದ ವಿಶೇಷ ಸಭೆ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ಶ್ರೀ ಭೋಗಿ ನಂದೀಶ್ವರರ ದರ್ಶನ ಪಡೆದು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಎಲ್ಲ
ಅವ್ರು ಇಟ್ಕೊಳ್ತಾರೆ, ಅವ್ರು ಇಟ್ಕೊಳ್ತಾರೆ ಬಿಡಿ.
ಎಲ್ಲ ಸದಸ್ಯರುಗಳು ದರ್ಶನ ಪಡೆದು Karnataka ದ ಅಭಿವೃದ್ಧಿ ವಿಚಾರದಲ್ಲಿ, ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಹಾಗೂ ಈ ಪ್ರದೇಶದ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ನಾವು ಸಭೆ ನಡೆಸಿ, ಸಭೆಯಲ್ಲಿ ಚರ್ಚೆ ಮಾಡಿ ಅತ್ಯಂತ ಅತ್ಯಂತ ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಿದ್ದೇವೆ.
ಆ ಕಡೆ ಇಟ್ಕೊಂಡು ಹತ್ತಿರಕ್ಕೆ ಇಟ್ಕೊಂಡು ಅಣ್ಣ, ಹತ್ರಕ್ಕೆ ಇಟ್ಕೊಂಡು
ಈ ಸಭೆ ಇಲ್ಲಿ ನಡೆದಿರೋದೇ ಒಂದು ವಿಶೇಷ. nandibetta ವಿಶೇಷವಾಗಿ ಅಭಿವೃದ್ಧಿ ಹೊಂದಲಿದೆ. ನಮ್ಮ ಪ್ರವಾಸೋದ್ಯಮ ಇಲಾಖೆ, ಅದರ ಜೊತೆಗೆ ನಮ್ಮ ತೋಟಗಾರಿಕೆ ಇಲಾಖೆ, ಜಿಲ್ಲಾಡಳಿತ ಎಲ್ಲ ಸೇರಿ ಈಗಾಗಲೇ ತನ್ನ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿದೆ. ಇವತ್ತು ಕೆಲವು ಶಂಕುಸ್ಥಾಪನೆಗಳನ್ನು ಮಾಡಲಿದ್ದೇವೆ. ಒಟ್ಟಾರೆ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ, ಈ ಪ್ರದೇಶದ ಅಭಿವೃದ್ಧಿ ವಿಚಾರದಲ್ಲಿ ಈ ಸಭೆ ಒಂದು ಮೈಲುಗಲ್ಲಾಗಲಿದೆ.
ಸರ್, ಈಗ ಜಾತಿ ಜನಗಣತಿ, ಈಗ ಕೆಲವು ಏನ್ ಮಾಡಿ ಮನೆ ಮುಂದೆ ಜನಗಣತಿ ಮಾಡಲಾಗಿದೆ ಅಂತ ಅಂಟ್ಸ್ ಬರ್ತಿದ್ದಾರೆ, ಮಾಹಿತಿ ಪಡ್ಕೊಳ್ತಾ ಇಲ್ಲ ಅನ್ನೋ ಒಂದು ಆರೋಪ ನಡೀತಿದೆ. ಮರು ಸರ್ ಸಮೀಕ್ಷೆ ಮಾಡ್ತಿಲ್ಲ ಅಂತ ಮರು ಜಾತಿ ಗಣತಿ ಮಾಡ್ತಿದಾರಲ್ಲ ಸರ್ ಈಗ
ಯಾ ಅಲ್ಲ, ಇನ್ನೂ ಪ್ರಾರಂಭ ಆಗಿಲ್ಲಲ್ರಿ.
ಬೆಂಗಳೂರಿನಲ್ಲಿ
ಅಲ್ಲ ಅಲ್ಲ ನೀವು ಹೇಳ್ತಾ ಇರೋದು ನಾಗಭೂಷಣ್ ಅವರ ಸಮಿತಿಯವ್ರದ್ದು ಹೇಳ್ತಾ ಇದ್ದೀರಾ? ಯಾವುದು ಹೇಳಿದ್ರಿ? ಈಗ ಜಾತಿ ನಾಗಮೋಹನ್ ದಾಸ್ ಅವ್ರದ್ದು ಸಮಿತಿದು ಹೇಳ್ತಾ ಇದ್ದೀರಾ?
ನಾಗಮೋಹನ್ ಅಲ್ಲ, ಮರು ಸಮೀಕ್ಷೆ ನಡೀತಿದೆ ಸರ್ ಸರ್ಕಾರ.
ಅಲ್ಲಲ್ಲ, ಅದು ನಡೆದಿದೆ ಅಲ್ಲ.
ಹಾ ಸರ್,
ಇನ್ನು ಅವರೇ ನಿನ್ನೆ ಹೇಳಿದ್ದಾರೆ, ಇನ್ನೂ ಇದರೊಳಗೆ ಹತ್ತು ಲಕ್ಷ ಜನರ
ಹೇಳಿ ಹೇಳಿ. ಇಲ್ಲೇ ದಿನ ಬೆಟ್ಟ ದೇವಸ್ಥಾನ ಹತ್ರ ಇದ್ದಾರೆ, ಇನ್ನೂ ಬಂದಿಲ್ಲ.
ಇದು ಆಗಿಲ್ಲ ಅಂಥೇಳಿ, ಹತ್ತು ಲಕ್ಷ ಜನರದು ಇನ್ನೂ ಬಂದಿಲ್ಲ ಅಂಥೇಳಿ.
ಬಂದಿಲ್ಲ. ಎಷ್ಟು ಮೂವತ್ತು ನಿಮಿಷನಲ್ಲಿ ಬರ್ತಾರೆ.
ಬಹುಶಃ ಭಾಳ ವೈಜ್ಞಾನಿಕವಾಗಿ ಶಿಸ್ತುಬದ್ಧವಾಗಿ ಆ ಸಮೀಕ್ಷೆ ನಡೆದಿದೆ. ಯಾರೂ ಅದರಲ್ಲಿ ತಪ್ಪು ಹುಡುಕೋದಕ್ಕೆ ಅವಕಾಶ ಇಲ್ಲ. ನಂದಿ ಗಿರಿಧಾಮದಲ್ಲಿ
ಸ್ವಲ್ಪ ಕೆಳಗಡೆ ಇಡಿ.
ಸಚಿವ ಸಂಪುಟದ ವಿಶೇಷ ಸಭೆ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ಶ್ರೀ ಭೋಗಿ ನಂದೀಶ್ವರರ ದರ್ಶನ ಪಡೆದು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಎಲ್ಲ
ಅವ್ರು ಇಟ್ಕೊಳ್ತಾ ಅವ್ರು ಇಟ್ಕೊಳ್ತಾರೆ ಬಿಡಿ.
ಎಲ್ಲ ಸದಸ್ಯರುಗಳು ದರ್ಶನ ಪಡೆದು Karnataka ದ ಅಭಿವೃದ್ಧಿ ವಿಚಾರದಲ್ಲಿ, ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಹಾಗೂ ಈ ಪ್ರದೇಶದ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ನಾವು ಸಭೆ ನಡೆಸಿ, ಸಭೆಯಲ್ಲಿ ಚರ್ಚೆ ಮಾಡಿ ಅತ್ಯಂತ ಅತ್ಯಂತ ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಿದ್ದೇವೆ.
ಆ ಕಡೆ ಇಟ್ಕೊಂಡು ಹತ್ತಿರಕ್ಕೆ ಇಟ್ಕೊ ಅಣ್ಣ, ಹತ್ತಿರಕ್ಕೆ ಇಟ್ಕೊ, ಕೆಳಗಡೆ ಇಟ್ಕೊ.
ಈ ಸಭೆ ಇಲ್ಲಿ ನಡೆದಿರೋದೇ ಒಂದು ವಿಶೇಷ. nandibetta ವಿಶೇಷವಾಗಿ ಅಭಿವೃದ್ಧಿ ಹೊಂದಲಿದೆ. ನಮ್ಮ ಪ್ರವಾಸೋದ್ಯಮ ಇಲಾಖೆ, ಅದರ ಜೊತೆಗೆ ನಮ್ಮ ತೋಟಗಾರಿಕೆ ಇಲಾಖೆ, ಜಿಲ್ಲಾಡಳಿತ ಎಲ್ಲ ಸೇರಿ ಈಗಾಗಲೇ ತನ್ನ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿದೆ. ಇವತ್ತು ಕೆಲವು ಶಂಕುಸ್ಥಾಪನೆಗಳನ್ನು ಮಾಡಲಿದ್ದೇವೆ. ಒಟ್ಟಾರೆ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ, ಈ ಪ್ರದೇಶದ ಅಭಿವೃದ್ಧಿ ವಿಚಾರದಲ್ಲಿ ಈ ಸಭೆ ಒಂದು ಮೈಲುಗಲ್ಲಾಗಲಿದೆ.
ಸರ್, ಈಗ ಜಾತಿ ಜನಗಣತಿ ಈಗ ಕೆಲವು ಏನ್ ಮಾಡಿ ಮನೆ ಮುಂದೆ ಆ, ಜನಗಣತಿ ಮಾಡಲಾಗಿದೆ ಅಂತ ಅಂಟ್ಸ್ ಬರ್ತಿದ್ದಾರೆ, ಮಾಹಿತಿ ಪಡ್ಕೊಳ್ತಾ ಇಲ್ಲ ಅನ್ನೋ ಒಂದು ಆರೋಪ ನಡೀತಿದೆ.
ಈ ಯಾ
ಮರು ಸರ್ ಸಮೀಕ್ಷೆ ಮಾಡ್ತಿಲ್ಲ ಅಂತ ಮರು ಜಾತಿ ಗಣತಿ ಮಾಡ್ತಿದಾರಲ್ಲ ಸರ್ ಈಗ
ಅಲ್ಲ, ಇನ್ನೂ ಪ್ರಾರಂಭನೇ ಆಗಿಲ್ಲಲ್ರಿ.
ಬೆಂಗಳೂರಿನಲ್ಲಿ
ಅಲ್ಲ ಅಲ್ಲ ನೀವು ಹೇಳ್ತಾ ಇರೋದು ನಾಗಭೂಷಣ್ ಅವರ ಸಮಿತಿಯವ್ರದ್ದು ಹೇಳ್ತಾ ಇದ್ದೀರಾ? ಯಾವುದು ಹೇಳಿದ್ರಿ? ಈಗ ಜಾತಿ ನಾಗಮೋಹನ್ ದಾಸ್ ಅವ್ರದ್ದು ಸಮಿತಿದು ಹೇಳ್ತಾ ಇದ್ದೀರಾ?
ನಾಗಮೋಹನ್ ಅಲ್ಲ, ಮರು ಸಮೀಕ್ಷೆ ನಡೀತಿದೆ ಸರ್ ಸರ್ಕಾರ.
ಅಲ್ಲಲ್ಲ, ಅದು ನಡೆದಿದೆ ಅಲ್ಲ.
ಹಾ ಸರ್,
ಇನ್ನು ಅವರೇ ನಿನ್ನೆ ಹೇಳಿದ್ದಾರೆ, ಇನ್ನೂ ಇದರೊಳಗೆ ಹತ್ತು ಲಕ್ಷ ಜನರ
ಹೇಳಿ ಹೇಳಿ. ಇಲ್ಲೇ ದಿನ ಬೆಟ್ಟ ದೇವಸ್ಥಾನ ಹತ್ರ ಇದ್ದೀವಿ, ಇನ್ನೂ ಬಂದಿಲ್ಲ.
ಇದು ಆಗಿಲ್ಲ ಅಂಥೇಳಿ, ಹತ್ತು ಲಕ್ಷ ಜನರದು ಇನ್ನೂ ಬಂದಿಲ್ಲ ಅಂಥೇಳಿ.
ಮುಂದೆ ಒಂದಷ್ಟು ಮೂವತ್ತು ನಿಮಿಷನಲ್ಲಿ ಬರ್ತೇವೆ.
ಬಹುಶಃ ಭಾಳ ವೈಜ್ಞಾನಿಕವಾಗಿ ಶಿಸ್ತುಬದ್ಧವಾಗಿ ಆ ಸಮೀಕ್ಷೆ ನಡೆದಿದೆ. ಯಾರೂ ಅದರಲ್ಲಿ ತಪ್ಪು ಹುಡುಕೋದಕ್ಕೆ ಅವಕಾಶ ಇಲ್ಲ. ನಂದಿ ಗಿರಿಧಾಮದಲ್ಲಿ
ಸ್ವಲ್ಪ ಕೆಳಗಡೆ.
ಸಚಿವ ಸಂಪುಟದ ವಿಶೇಷ ಸಭೆ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ಶ್ರೀ ಭೋಗಿ ನಂದೀಶ್ವರರ ದರ್ಶನ ಪಡೆದು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಎಲ್ಲ
ಅವ್ರು ಇಟ್ಕೊಳ್ತಾರೆ ಅವ್ರು ಇಟ್ಕೊಳ್ತಾರೆ ಬಿಡಿ.
ಎಲ್ಲ ಸದಸ್ಯರುಗಳು ದರ್ಶನ ಪಡೆದು Karnataka ದ ಅಭಿವೃದ್ಧಿ ವಿಚಾರದಲ್ಲಿ, ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಹಾಗೂ ಈ ಪ್ರದೇಶದ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ನಾವು ಸಭೆ ನಡೆಸಿ, ಸಭೆಯಲ್ಲಿ ಚರ್ಚೆ ಮಾಡಿ ಅತ್ಯಂತ ಅತ್ಯಂತ ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಿದ್ದೇವೆ.
ಇಲ್ಲ, ಆ ಕಡೆ ಇಟ್ಕೊಂಡು ಹತ್ತಿರಕ್ಕೆ ಇಟ್ಕೊಂಡು ಅಣ್ಣ, ಹತ್ತಿರಕ್ಕೆ ಇಟ್ಕೊಂಡು ಕೆಳಗಡೆ.
ಈ ಸಭೆ ಇಲ್ಲಿ ನಡೆದಿರೋದೇ ಒಂದು ವಿಶೇಷ. nandibetta ವಿಶೇಷವಾಗಿ ಅಭಿವೃದ್ಧಿ ಹೊಂದಲಿದೆ. ನಮ್ಮ ಪ್ರವಾಸೋದ್ಯಮ ಇಲಾಖೆ, ಅದರ ಜೊತೆಗೆ ನಮ್ಮ ತೋಟಗಾರಿಕೆ ಇಲಾಖೆ, ಜಿಲ್ಲಾಡಳಿತ ಎಲ್ಲ ಸೇರಿ ಈಗಾಗಲೇ ತನ್ನ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿದೆ. ಇವತ್ತು ಕೆಲವು ಶಂಕುಸ್ಥಾಪನೆಗಳನ್ನು ಮಾಡಲಿದ್ದೇವೆ. ಒಟ್ಟಾರೆ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ, ಈ ಪ್ರದೇಶದ ಅಭಿವೃದ್ಧಿ ವಿಚಾರದಲ್ಲಿ ಈ ಸಭೆ ಒಂದು ಮೈಲುಗಲ್ಲಾಗಲಿದೆ.
ಸರ್, ಈಗ ಜಾತಿ ಜನಗಣತಿ ಈಗ ಕೆಲವು ಏನ್ ಮಾಡಿ ಮನೆ ಮುಂದೆ ಆ, ಜನಗಣತಿ ಮಾಡಲಾಗಿದೆ ಅಂತ ಅಂಟ್ಸ್ ಬರ್ತಿದ್ದಾರೆ, ಮಾಹಿತಿ ಪಡ್ಕೊಳ್ತಾ ಇಲ್ಲ ಅನ್ನೋ ಒಂದು ಆರೋಪ ನಡೀತಿದೆ. ಮರು ಸರ್ ಸಮೀಕ್ಷೆ ಮಾಡ್ತಿಲ್ಲ ಅಂತ ಮರು ಜಾತಿ ಗಣತಿ ಮಾಡ್ತಿದಾರಲ್ಲ ಸರ್ ಈಗ
ಯಾ ಅಲ್ಲ, ಇನ್ನೂ ಪ್ರಾರಂಭನೇ ಆಗಿಲ್ಲಲ್ರಿ.
ಬೆಂಗಳೂರಿನಲ್ಲಿ.
ಅಲ್ಲ ಅಲ್ಲ ನೀವು ಹೇಳ್ತಾ ಇರೋದು ನಾಗಭೂಷಣ್ ಅವರ ಸಮಿತಿಯವ್ರದ್ದು ಹೇಳ್ತಾ ಇದ್ದೀರಾ? ಯಾವುದು ಹೇಳಿದ್ರಿ? ಈಗ ಜಾತಿ ನಾಗಮೋಹನ್ ದಾಸ್ ಅವ್ರದ್ದು ಸಮಿತಿದು ಹೇಳ್ತಾ ಇದ್ದೀರಾ?
ನಾಗಮೋಹನ್. ಅಲ್ಲ, ಮರು ಸಮೀಕ್ಷೆ ನಡೀತಿದೆ ಸರ್ ಸರ್ಕಾರ.
ಅಲ್ಲಲ್ಲ, ಅದು ನಡೆದಿದೆ ಅಲ್ಲ.
ಹಾ ಸರ್.
ಇನ್ನು ಅವರೇ ನಿನ್ನೆ ಹೇಳಿದ್ದಾರೆ, ಇನ್ನೂ ಇದರೊಳಗೆ ಹತ್ತು ಲಕ್ಷ ಜನರ
ಹೇಳಿ ಹೇಳಿ. ಇಲ್ಲೇ ದಿನ ಬೆಟ್ಟ ದೇವಸ್ಥಾನ ಹತ್ರ ಇದ್ದೀವಿ, ಇನ್ನೂ ಬಂದಿಲ್ಲ.
ಇದು ಆಗಿಲ್ಲ ಅಂಥೇಳಿ, ಹತ್ತು ಲಕ್ಷ ಜನರದು ಇನ್ನೂ ಬಂದಿಲ್ಲ ಅಂಥೇಳಿ.
ಇನ್ನೂ ಇಲ್ಲ. ಎಷ್ಟು ಮೂವತ್ತು ನಿಮಿಷನಲ್ಲಿ ಬರ್ತಾರೆ.
ಬಹುಶಃ ಭಾಳ ವೈಜ್ಞಾನಿಕವಾಗಿ ಶಿಸ್ತುಬದ್ಧವಾಗಿ ಆ ಸಮೀಕ್ಷೆ ನಡೆದಿದೆ. ಯಾರೂ ಅದರಲ್ಲಿ ತಪ್ಪು ಹುಡುಕೋದಕ್ಕೆ ಅವಕಾಶ ಇಲ್ಲ.